ರಾಜ್ಯದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆ ಮುಕ್ತಾಯವಾಗಿದೆ. ತುಮಕೂರಿನಲ್ಲಿ ಸ್ಟ್ರಾಂಗ್ ರೂಮ್ ಸೇರಿದ್ದಾವೆ ಹದಿನೆಂಟು ಅಭ್ಯರ್ಥಿಗಳ ಭವಿಷ್ಯ. ತುಮಕೂರು ವಿವಿಯ ವಿಜ್ಞಾನ ಕಾಲೇಜು, ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಸ್ಟ್ರಾಂಗ್ ರೂಮ್ ಮಾಡಿದ್ದಾರೆ. ಆ ಸ್ಟ್ರಾಂಗ್ ರೂಮ್ ಬಳಿಯೇ ಜಿಲ್ಲಾಧಿಕಾರಿಗಳು ಶುಭ ಕಲ್ಯಾಣ್ ಮೊಕ್ಕಾಂ ಹೂಡಿದ್ದಾರೆ. ಪ್ರತಿಯೊಂದು ಸ್ಟ್ರಾಂಗ್ ರೂಮ್ನಲ್ಲೂ ಕೂಡ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಿದ್ದಾರೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಹೆಚ್ಚಿನ ಭದ್ರತೆಯನ್ನು ನೀಡಿದ್ದಾರೆ. ಆದರೆ ವಿಶೇಷ ಅಂತ ಹೇಳಿದ್ರೆ ಸ್ಟ್ರಾಂಗ್ ರೂಮ್ ಬಳಿಯೇ ಜಿಲ್ಲಾಧಿಕಾರಿಗಳು ಮೊಕ್ಕಾಂ ಹೂಡಿದ್ದಾರೆ. ಎಸ್, ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಂತೋಷ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ನಿನ್ನೆಯಷ್ಟೇ ಕೂಡ ಮತದಾನ ಪ್ರಕ್ರಿಯೆ ಮುಕ್ತಾಯ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಆ ಹದಿನಾಲ್ಕು ಕ್ಷೇತ್ರದಲ್ಲೊಂದಾದಂಥ ತುಮಕೂರಿನಲ್ಲೂ ಕೂಡ ಶಾಂತಿಯುತದ ಮತದಾನ ಕೂಡ ಏನು ನಿನ್ನೆ ನಡೆದು ಈಗಾಗಲೇ ಕೂಡ ಮತಗಟ್ಟೆಗಳು ಸ್ಟ್ರಾಂಗ್ ರೂಮ್ ಬಳಿ ತಲುಪಿರ್ತಕ್ಕಂಥ, ನಾನೀಗ ಆ ಒಂದು ಮತಗಟ್ಟೆಗಳು ಇರತಕ್ಕಂಥ ಸಾವಿರದ ಎಂಟುನೂರ ನಲವತ್ತಾರು ಮತಗಟ್ಟೆಗಳನ್ನು ಒಂದು ಕಡೆ ಸೇರಿಸಿರ್ತಕ್ಕಂಥ ತುಮಕೂರು ನಗರದ ಬಿ ಎಚ್ ರಸ್ತೆಯಲ್ಲಿರುವಂಥ ವಿಶ್ವವಿದ್ಯಾನಿಲಯದಲ್ಲಿ ಎರಡು ಕಡೆ ಸ್ಟ್ರಾಂಗ್ ರೂಮ್ಗಳನ್ನು ಮಾಡಿರ್ತಕ್ಕಂಥದ್ದು. ನೀವು ಈಗಾಗಲೇ ಕೂಡ ದೃಶ್ಯಗಳಲ್ಲಿ ಕೂಡ ಗಮನಿಸ್ಬೋದು. ಏನು ಈಗ ನೀವು ನೋಡ್ತಾ ಇದ್ದೀವಿ, ಇದು ತುಮಕೂರಿನಲ್ಲಿ ನಿನ್ನೆ ನಡೆದಂಥ ಒಂದು ಮತದಾನದ ಪ್ರಕ್ರಿಯೆ ಆದ ನಂತರ ಬಳಿಕ ಸುಮಾರು ಏಳು ಗಂಟೆಗೆ ಶುರುವಾದಂಥ ಈ ಒಂದು ಮತದಾನ ಸುಮಾರು ರಾತ್ರಿ ಸಂಜೆ ಆರು ಗಂಟೆವರೆಗೂ ಕೂಡ ಮತದಾನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. ತಡರಾತ್ರಿ ಒಂದು ಎರಡು ಗಂಟೆಗೆ ಏನು ಈ ಒಂದು ಸ್ಟ್ರಾಂಗ್ ರೂಮ್ಗಷ್ಟೇ ಕೂಡ ಏನು ಮತಗಟ್ಟೆಗಳು ಬಂದು ಇಳಿದಿರ್ತಕ್ಕಂಥದ್ದು. ಈಗಾಗಲೇ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಕೂಡ ಜಿಲ್ಲಾಡಳಿತ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು ನಾನಿರುವಂಥ ಈ ಒಂದು ಸ್ಟ್ರಾಂಗ್ ರೂಮ್ನಲ್ಲಿ ನೀವು ದೃಶ್ಯಗಳಲ್ಲಿ ಈಗಾಗಲೇ ನೋಡ್ತಾ ಇರ್ಬೋದು, ನಮ್ಮ ಕ್ಯಾಮ್ರಾಮ್ಯಾನ್ ತೋರಿಸ್ತಾ ಇದ್ದಾರೆ ಭದ್ರತಾ ಕೊಠಡಿಗಳನ್ನು. ಇಲ್ಲಿ ಏನು ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ವೋಟಿಂಗ್ ಬೂತ್ಗಳೇನಿದೆ, ಆ ಒಂದು ಬೂತ್ನ ಸಂಬಂಧಪಟ್ಟಂಥ ಏನು ಏನು ಇಲ್ಲಿ ಸ್ಟೋರೇಜನ್ನು ಮಾಡ ಅಂದರೆ ಇಲ್ಲಿ ಕ್ರೋಢೀಕರಣವನ್ನು ಮಾಡಿರ್ತಕ್ಕಂಥ ಮತಗಟ್ಟೆಗಳನ್ನು ನಾಲ್ಕು ಸ್ಟ್ರಾಂಗ್ ರೂಮ್ಗಳನ್ನು ಈ ಒಂದು ಕೊಠಡಿಯಲ್ಲಿ ಇರಿಸಿರ್ತಕ್ಕಂಥದ್ದು. ಇನ್ನು ಪಕ್ಕದ ಇದೇ ಯೂನಿವರ್ಸಿಟಿ ಪಕ್ಕದ ಬಿಲ್ಡಿಂಗ್ ಡಿಪ್ಲೊಮಾ ಕಾಲೇಜ್ನಲ್ಲೂ ಕೂಡ ಅಲ್ಲಿ ಇನ್ನು ನಾಲ್ಕು ವಿಧಾನಸಭಾ ಕ್ಷೇತ್ರದ ಸಂಬಂಧಪಟ್ಟಂತಹ ಏನು ಇನ್ನು ಶಿ ಗುಬ್ಬಿ, ಚಿಕ್ಕನಾಯಕನಹಳ್ಳಿ ಹೊರತು ಹೊರತುಪಡಿಸಿದ್ರೆ ಗುಬ್ಬಿ, ತಿಪಟೂರು ಮತ್ತು ಏನು ತುಮಕೂರು ನಗರ, ತುಮಕೂರು ಗ್ರಾಮಾಂತರ ಕ್ಷೇತ್ರದ್ದು ಪಕ್ಕದಲ್ಲಿ ಇಟ್ಟಿರ್ತಕ್ಕಂಥದ್ದು. ನಿನ್ನೆ ಶೇಕಡ ಎಪ್ಪತ್ತೇಳರಷ್ಟು ಕೂಡ ಮತದಾನ ಕೂಡ ಆಗಿರ್ತಕ್ಕಂಥದ್ದು. ಅದೇ ಹೆಚ್ಚಿನದಾಗಿ ಕಳೆದ ಲೋಕಸಭಾ ಚುನಾವಣೆಗೆ ಹೋಲಿಸ್ಕೊಂಡಂಥ ಸಂದರ್ಭದಲ್ಲಿ ಜೀರೋ ಪಾಯಿಂಟ್ ಫೈವ್ ಅಷ್ಟು ಕೂಡ ಹೆಚ್ಚಳ ಕೂಡ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ತುಮಕೂರಿನಲ್ಲಿ ಹೆಚ್ಚಾಗಿ ಮಹಿಳಾ ಮತದಾರರು ಕೂಡ ಇರ್ತಕ್ಕಂಥದ್ದು. ಈಗಾಗಲೇ ಕೂಡ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆ ನಡೀಬಾರ್ದು, ಜೊತೆಗೆ ಸೂಕ್ಷ್ಮವಾಗಿರೋದ್ರಿಂದ ಪೊಲೀಸನ್ನ ಅತಿ ಹೆಚ್ಚಿನದಾಗಿ ನಿಯೋಜನೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸಿವಿಲ್ ಪೊಲೀಸರನ್ನು ಕೂಡ ಹಾಕಿರ್ತಕ್ಕಂಥದ್ದು. ಒಳಗಡೆ ಏನಿದೆ ಅಲ್ಲಿ ಸಿ ಆರ್ ಪಿ ಎಫ್ ಏನು ಪೊಲೀಸರು ಹೊರಗಡೆ ಕೆಲಸ ಕೆಲಸವನ್ನು ನಿರ್ವಹಿಸ್ತಾ ಇದ್ರೆ, ಹೊರಗಡೆ ನೂರು ಮೀಟರ್ ನಿಷೇಧಾಜ್ಞೆ ಕೂಡ ಇರ್ತಕ್ಕಂದ್ರೆ ಸಾರ್ವಜನಿಕರಿಗೆ ಯಾರಿಗೆ ಕೂಡ ಅವಕಾಶ ಕೂಡ ಇಲ್ಲ. ಇಲ್ಲಿ ಪೊಲೀಸರನ್ನ ಏನು ಹೆಜ್ಜೆ ಯಾವುದೇ ರೀತಿಯ ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಸಾಕಷ್ಟು ರೀತಿಯ ಒಂದು ಕಣ್ಗಾವಲುಗಳನ್ನು ಕೂಡ ಪೊಲೀಸರು ಇಟ್ಟಿರ್ತಕ್ಕಂಥದ್ದು. ಈ ಒಂದು ಸ್ಟ್ರಾಂಗ್ ರೂಮ್ನ ಒಳಗ ಒಳಗಡೆ ಎಂಟ್ರೆನ್ಸ್ ಆಗೋದ್ರಿಂದ ಹಿಡ್ಕೊಂಡು ಪ್ರತಿಯೊಂದು ಸ್ಟ್ರಾಂಗ್ ರೂಮ್ಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾವನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ಪ್ರತಿ ಪ್ರತಿ ಗಂಟೆಗೂ ಕೂಡ ಅಧಿಕಾರಿಗಳು ಅದನ್ನು ತಪಾಸಣೆ ಮಾಡುವಂಥ ಕೂಡ ಅಭ್ಯರ್ಥಿಗಳಿಗೆ ಕೂಡ ಸಿ ಸಿ ಕ್ಯಾಮ್ರಾದ ಒಳಗಡೆ ಅಂದರೆ ಆ ಒಂದು ಮೊಬೈಲ್ನಲ್ಲೇ ಕೂಡ ನೋಡ್ಕೊಳ್ಳುವಂಥ ಒಂದು ಲಿಂಕನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸ್ಟ್ರಾಂಗ್ ರೂಮ್ಗೆ ಭದ್ರವಾಗಿ ಲಾಕ್ ಮಾಡೋದ್ರ ಮುಖಾಂತರ ಏನು ಸೂಕ್ಷ್ಮವಾಗಿ ಇದನ್ನು ಅಬ್ಸರ್ವಲ್ ಕೂಡ ಇಟ್ಟಿರ್ತಕ್ಕಂಥದ್ದು. ಏನು ಇದೇ ಬರುವಂಥ ಜೂನ್ ನಾಲ್ಕನೇ ತಾರೀಕು ಏನು ಮತದಾರರ ಒಂದು ಮತ ಎಣಿಕೆ ಕ ಪ್ರಕ್ರಿಯೆ ಕೂಡ ಬೆಳಗ್ಗೆ ಆರು ಏಳು ಗಂಟೆಯಿಂದನೂ ಕೂಡ ಆರಂಭವಾಗುತ್ತೆ. ಆವತ್ತು ಹದಿನ ಏನು ಹದಿನೆಂಟು ಜನರ ಒಂದು ಭವಿಷ್ಯ ಕೂಡ ನಿರ್ಧಾರ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಿರ್ತಕ್ಕಂಥದ್ದು. ಹೆಚ್ಚಿನದಾಗಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ಮೂರು ಬಿಲ್ಡಿಂಗ್ಗಳಲ್ಲೂ ಕೂಡ ಭದ್ರತೆಗಾಗಿ ಪೊಲೀಸರನ್ನು ಕೂಡ ನಿಯೋಜನೆಯನ್ನು ಮಾಡಿ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಬಂದಂಥವ್ರಿಗೆಲ್ಲರೂ ಕೂಡ ತಪಾಸಣೆಯನ್ನು ಮಾಡಿ, ಅಂದರೆ ಈಗ ನೋಡ್ಬೋದು ಇಲ್ಲಿ ಹಾಕಿರ್ತಕ್ಕಂಥ ಚೆಕ್ ಮಾಡಿ ಒಳಗಡೆ ಬಿಡುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಏನು ರೆವಿನ್ಯೂ ಡಿಪಾರ್ಟ್ಮೆಂಟು ಜೊತೆಗೆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳನ್ನು ಹೊರತುಪಡಿಸಿ ಇನ್ಯಾರಿಗೂ ಕೂಡ ಒಳಗಡೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿಲ್ಲ. ಈಗಾಗಲೇ ನೀವು ನೋಡ್ತಾ ಇರ್ಬೋದು ಪೊಲೀಸರನ್ನ ನಿಯೋಜನೆ ಅಂದರೆ ಹೆಚ್ಚಿನ ಭದ್ರತೆಗಾಗಿ ಪೊಲೀಸರನ್ನ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಮೇಲ್ಗಡೆ ಕೂಡ ಎಲ್ಲ ರೀತಿಯ ಸಿ ಸಿ ಕ್ಯಾಮ್ರಾಗಳನ್ನು ಕೂಡ ಹಾಕಿ ಸೂಕ್ಷ್ಮವಾಗಿ ಇದನ್ನು ಗಮನಿಸುವ ಒಂದು ಕೆಲಸವನ್ನು ಕೂಡ ಜಿಲ್ಲಾಡಳಿತ ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದರೆ ನಿನ್ನೆ ಅಷ್ಟೇ ಕೂಡ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನ ಕೂಡ ಆಗಿರ್ತಕ್ಕಂಥದ್ದು. ಬೆಳಗ್ಗೆ ಏಳು ಗಂಟೆಯಿಂದ ಆರಂಭವಾದಂಥ ಮತದಾನ ಸಂಜೆ ರಾತ್ರಿ ಒಂಬತ್ತುವರೆಗೂ ಒಂಬತ್ತು ಗಂಟೆವರೆಗೂ ಕೂಡ ಮುಗಿದಿರ್ತಕ್ಕಂಥದ್ದು. ಮತಗಟ್ಟೆಗಳನ್ನು ಈಗಾಗಲೇ ಕೂಡ ಸ್ಟ್ರಾಂಗ್ ರೂಮ್ಗೆ ತಲುಪಿಸ್ ಏನು ತಂದು ಭದ್ರವಾಗಿ ಭದ್ರಪಡಿಸುವ ಒಂದು ಕೆಲಸವನ್ನು ಕೂಡ ಜಿಲ್ಲಾಡಳಿತ ಮಾಡಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಸ್ಟ್ರಾಂಗ್ ರೂಮ್ನ ಒಂದು ಮಾಹಿತಿ ಆಗಿರ್ತಕ್ಕಂಥದ್ದು. ಸುಮಾರು ಶೇಕಡವಾರು ಎಪ್ಪತ್ತೆಂಟರಷ್ಟು ಕೂಡ ಮತದಾನ ಆಗಿರ್ತಕ್ಕಂಥದ್ದು. ಜೂನ್ ನಾಲ್ಕರ ಬಳಿಕ ಅಷ್ಟೇ ಕೂಡ ಏನು ಇಲ್ಲಿ ಏನು ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳ ಒಂದು ಭವಿಷ್ಯ ಅವತ್ತು ನಿರ್ಧಾರ ಆಗುತ್ತೆ ಅನ್ನುವಂಥದ್ದು ಇಲ್ಲಿನ ಒಂದು ಮಾಹಿತಿ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Santosh Neetalli, T V five Kannada, Tumakuru.
S, ಇದು ತುಮಕೂರಿನ ಕತೆ. ತುಮಕೂರಿನ ಕತೆ ಮಾತ್ರವಲ್ಲ, ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಚುನಾವಣೆ ಮುಕ್ತಾಯವಾಗಿದೆ. ಇನ್ನು ಹದಿನಾಲ್ಕು ಕ್ಷೇತ್ರಗಳ ಬಾಕಿ ಇದೆ. ಎಲ್ಲ ನಾಯಕರ ಚಿತ್ತ ಇನ್ನುಳಿದ ಹದಿನಾಲ್ಕು ಕ್ಷೇತ್ರಗಳತ್ತ ಇದೆ. ಬೇರೆ ಬೇರೆ ಅಂದರೆ ಉತ್ತರ ಕರ್ನಾಟಕ ಭಾಗದ ಕ್ಷೇತ್ರಗಳಲ್ಲಿ ನಾಯಕರ ಸಂಚಾರ ಮುಂದುವರಿತಾ ಇದೆ. ಜೂನ್ ನಾಲ್ಕನೇ ತಾರೀಕು ಎಣಿಕೆ ಕಾರ್ಯ ನಡೆಯುತ್ತೆ. ಅವತ್ತು ಎಲ್ಲರ ಹಣೆ ಬರವೂ ಕೂಡ ನಡೆಯುತ್ತೆ, ಗೊತ್ತಾಗತ್ತೆ ಯಾರು ಗೆದ್ದು ಬೀಗ್ತಾರೆ, ಯಾರು ದೆಹಲಿಯ ಸಂಸತ್ತು ಭವನದಲ್ಲಿರ್ತಾರೆ, ಯಾರು ಸೋತು ಸುಣ್ಣವಾಗಿ ಮನೆಗೆ ತೆರಳುತ್ತಾರೆ ಅನ್ನೋದು ಅವತ್ತು ಗೊತ್ತಾಗುತ್ತೆ. ಅಲ್ಲಿಯವರೆಗೂ ಕೂಡ ಈ ಮತಯಂತ್ರಗಳನ್ನು ಅತ್ಯಂತ ಜೋಪಾನವಾಗಿ ಭದ್ರತೆಯಿಂದ ನೋಡಿಕೊಳ್ಳುವ ಕರ್ತವ್ಯ ಇಲ್ಲಿನ ಜಿಲ್ಲಾಡಳಿತದ್ದು.
ಎಲ್ಲ ಎಂಟು ಸೆಗ್ಮೆಂಟ್ಸಲ್ಲಿ ಪೋಲ್ ಆಗಿರುವ E V M, V V PAT ಎಲ್ಲ ಕೂಡ ನಮ್ಮ ತುಮಕೂರು ಯೂನಿವರ್ಸಿಟಿ ಮತ್ತು ಸೈನ್ಸ್ ಕಾಲೇಜಲ್ಲಿ ನಾವು as per the E C I guidelines ನಮ್ಮ ಜನರಲ್ ಅಬ್ಸರ್ವರ್ ಅವರು ಅಧ್ಯಕ್ಷತೆಯಲ್ಲಿ ನಾವು ಅದನ್ನು ಸೀಲ್ ಮಾಡಿ ಈಗ ಸಿ ಆರ್ ಪಿ ಎಫ್ಗೆ ನಾವು ಈಗಾಗಲೇ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸೊ ಇದು ಕೌಂಟಿಂಗ್ ಡೇ ತನಕ ಈಗ ಟೂ ಲೇಯರ್ಸ್ ಆಫ್ ಸೆಕ್ಯೂರಿಟಿ ಇರುತ್ತೆ. Inner perimeter which will be guarded by C R P F ಮತ್ತು outer perimeter will be guarded by our district police. ಆಮೇಲೆ C C T V cameras twenty four bar seven ಇರುತ್ತೆ ಇನ್ the corridors. ಅದನ್ನು ಕೂಡ ನಾವು ಲಿಂಕನ್ನು ವೆಬ್ಕಾಸ್ಟಿಂಗ್ ಕೊಟ್ಟಿದ್ದೀವಿ. ಅದನ್ನು ಎಲೆಕ್ಷನ್ ಅವರು ಪೊಲಿಟಿಕಲ್ ಪಾರ್ಟೀಸ್ ಅವರು ಮತ್ತು ಅವರು ಕ್ಯಾಂಡಿಡೇಟ್ಸ್ ಅವರು ಅವರು ಕೂಡ ಇದನ್ನು.